ಶಿವನ ಇನ್ನೊಂದು ರೂಪವೇ ಮೈಲಾರಲಿಂಗೇಶ್ವರ. ಈ ಮೈಲಾರ ಲಿಂಗೇಶ್ವರನೇ ಮಹಾರಾಷ್ಟ್ರದಲ್ಲಿ ಪೂಜಿಸಲ್ಪಡುವ ಖಂಡೋಬನಾಗಿದ್ದಾನೆ. ಮಹಾರಾಷ್ಟ್ರದಲ್ಲಿ ಪ್ರಚಲಿತದಲ್ಲಿರುವ ಖಂಡೋಬನೇ ಆಂಧ್ರ ಪ್ರದೇಶದ ಮಲ್ಲಪ್ಪನಾಗಿ ನೆಲೆಸಿದ್ದಾನೆ. ಮಹಾರಾಷ್ಟ್ರ ಸೇರಿದಂತೆ ದಕ್ಷಿಣ ಭಾರತದಲ್ಲಿ ಕೋಟ್ಯಾಂತರ ಜನರಿಗೆ ಮೈಲಾರಲಿಂಗೇಶ್ವರ ಮನೆ ದೈವ ಆಗಿದ್ದಾನೆ. ಆದರೆ ಈ ಮೈಲಾರಲಿಂಗೇಶ್ವರ ಮೂಲ ನೆಲೆ ಇರೋದಾದರೂ ಎಲ್ಲಿ ಅನ್ನೋ ಪ್ರಶ್ನೆಗೆ ಉತ್ತರ ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಾ ಮೈಲಾರದಲ್ಲಿ. ಇನ್ನು ಮೈಲಾರಲಿಂಗೇಶ್ವರ ಕಾರ್ಣಿಕ ಸುಳ್ಳಾಗಲು ಇತಿಹಾಸನೇ ಇಲ್ಲ. ಇದೇ ಕಾರಣಕ್ಕೆ ಲಕ್ಷಾಂತರ ಭಕ್ತರು ಮೈಲಾರಲಿಂಗೇಶ್ವರ ಜಾತ್ರೆಗೆ ಬರ್ತಾರೆ, ಪೂಜೆ ಮಾಡ್ತಾರೆ. ಕರ್ನಾಟಕ ಮಾತ್ರ ಅಲ್ಲದೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಭಕ್ತರು ಇಲ್ಲಿಗೆ ಬರ್ತಾರೆ. ಭಂಡಾರದ ಒಡೆಯನ ಧ್ಯಾನ ಮಾಡ್ತಾರೆ. ಭಂಡಾರದಲ್ಲಿ ಮಿಂದೇಳ್ತಾರೆ. ಈ ಕ್ಷೇತ್ರಕ್ಕೆ ಸಂಬಂಧಿಸಿದ ಅನೇಕ ಪವಾಡಗಳು, ಕಥೆಗಳು ಇದ್ದಾವೆ. ಅದರಲ್ಲೂ ಅಂದು ಕುರುಬನ ರೂಪದಲ್ಲಿ ಇದ್ದ ಪರಮೇಶ್ವರನು ಗಂಗೆ ಮಾಳಮ್ಮನ ಮದುವೆಯಾಗಲು ಪರೀಕ್ಷೆ ಎದುರಿಸಲೇಬೇಕಾಯಿತು. ಪರಮೇಶ್ವರ ಸರಪಳಿ ಪವಾಡ, ಶೂಲದ ಪವಾಡ, ಗೋವದ ಪವಾಡ, ಅಲಗು ಪವಾಡ, ಸಿರಸಿ ಪವಾಡ ಎನ್ನೋ ಐದು ಎನ್ನೋ ಐದು ಪವಾಡಗಳನ್ನು ಕುರುಬನ ರೂಪದಲ್ಲಿರುವ ಪರಮೇಶ್ವರನು ಮಾಡಿ ತೋರಿಸ್ತಾನೆ. ಈಗಲೂ ಮೈಲಾರಲಿಂಗನ ಅನೇಕ ಬಗೆಯ ಪವಾಡಗಳನ್ನು ಮಾಡ್ತಾರೆ. ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯಲ್ಲಿ ಪ್ರಮುಖ ಆಕರ್ಷಣೆಯು ಇವೇ ಆಗಿದ್ದಾವೆ. ಇವು ಅತ್ಯಂತ ರೋಮಾಂಚಕ ಕಾರ್ಯಗಳಾಗಿರುತ್ತವೆ. ಮೈಲಾರಲಿಂಗನ ಭಕ್ತರು ಪವಾಡಗಳನ್ನು ಮಾಡೋದೆಂದು ಹರಸಿಕೊಂಡಿರುತ್ತಾರೆ. ಇಷ್ಟೆಲ್ಲ ಭಕ್ತರ ಗಣ ಹೊಂದಿರೋಂಥ ಮೈಲಾರಲಿಂಗೇಶ್ವರ ಇದರ ಬಗ್ಗೆ ಪುರಾಣದಲ್ಲಿ ಉಲ್ಲೇಖವಿದೆ. ಮಾರ್ಕಾಂಡ ಪುರಾಣದಲ್ಲಿ ಉಲ್ಲೇಖ. ಮೈಲಾರದ ಮಲ್ಲಾಸುರ ದೇವರ ಗುಡ್ಡದಲ್ಲಿ ಮಣಕಾಸುರ ಎಂಬ ಎರಡು ರಾಕ್ಷಸರಿದ್ದರು. ಇವರು ಅಲ್ಲಿನ ಜನರಿಗೆ ತೊಂದರೆ ಕೊಡ್ತಾ ಇದ್ರು. ಅಲ್ಲದೆ ಋಷಿ ಮುನಿರಿಗೆ ಹೋಮ ಹವನ ಏನು ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಎಲ್ಲ ನಾಶ ಮಾಡ್ತಾ ಇದ್ರು. ಅದರಿಂದ ಬೇಸತ್ತ ಎಲ್ಲರೂ ಶಿವನ ಮೊರೆ ಹೋಗ್ತಾರೆ. ಆವಾಗಲೇ ನೋಡಿ ಪರಮೇಶ್ವರನು ಮೈಲಾರನಾಗಿ ಜನ್ಮ ತಾಳಿದನು. ಇಬ್ಬರನ್ನು ವಧಿಸಿ ಅವರ ಕರಳನ್ನು ತಲೆಯ ಮೇಲೆ ಪೇಟದಂತೆ ಧರಿಸಿ, ಚರ್ಮವನ್ನು ವಸ್ತ್ರವಾಗಿ ಧರಿಸಿ, ಹಲ್ಲುಗಳನ್ನು ಹಾರವಾಗಿ ಹಾಕಿಕೊಂಡರಂತೆ. ಅಂದಿನಿಂದ ಮೈಲಾರಲಿಂಗೇಶ್ವರ ಭಕ್ತರನ್ನು ಸಲಹುತ್ತಿದ್ದಾರೆ. ಕುರುಬರು ಮೈಲಾರಲಿಂಗನ ಪರಮ ಭಕ್ತರು. ಇವರ ವೇಷಭೂಷಣದಿಂದ ಸುಲಭವಾಗಿ ಗುರುತಿಸಬಹುದಾಗಿದೆ. ತಲೆಗೆ ಕರಡಿಯ ಚರ್ಮದಿಂದ ಟೋಪಿಯಾಗಿ ಧರಿಸುತ್ತಾರೆ. ಕೈಯಲ್ಲಿ ಡಮರುಗ, ಪಿಳ್ಳಂಗೋವಿ, ರುದ್ರಾಕ್ಷಿ ಮಣಿಯ ಹಾರ, ಎಲೆಯ ಸಜ್ಜಿ, ಭಿಕ್ಷೆಯ ಪಾತ್ರೆ, ಹೊಕ್ಕಳಿನವರೆಗೂ ಹುಲಿಯ ಚರ್ಮ, ರೆಕ್ಕೆಯ ಬಳೆ, ಕಾಲಿಗೆ ಗೆಜ್ಜೆ, ಕೊರಳಿಗೆ ಕೌಡೆ ಇವುದರಿಂದ ಸಿಂಗಾರಗೊಂಡಿರುತ್ತಾರೆ. ಭಕ್ತರು ಈ ಗೊರ್ಗಪ್ಪನನ್ನೇ ಮೈಲಾರ ಮಲ್ಲಣ್ಣ ಎಂದು ಪೂಜಿಸುತ್ತಾರೆ. ಅಷ್ಟೇ ಅಲ್ಲದೆ ಮನೆಯಲ್ಲೇ ಏನೇ ಫಂಕ್ಷನ್ ಇದ್ರೂ ಈ ಗೊರ್ಗಪ್ಪನನ್ನು ಕರೆದು ಪೂಜೆ ಮಾಡಿಸ್ತಾರೆ. ಇವರು ಮನೆಗೆ ಬಂದರೆ ಸಾಕ್ಷಾತ್ ಮೈಲಾರ ಲಿಂಗೇಶ್ವರನೇ ಮನೆಗೆ ಬಂದನು ಅಂತ ಭಕ್ತರೆಲ್ಲ ನಂಬಿದ್ದಾರೆ. ಇನ್ನು ಮೈಲಾಪುರ ಮಲ್ಲಣ್ಣನಿಗೂ ತಿರುಪತಿ ತಿಮ್ಮಪ್ಪನಿಗೂ ನೆಂಟಸ್ತನಿಕೆ ಇದೆಯಂತೆ. thimmappa ನ ಮಗಳು ಮೈಲಾರಲಿಂಗನ ಮದುವೆಯಾಗಿ ವಧುದಕ್ಷಿಣೆಯಾಗಿ ಏಳು ಕೋಟಿ ಹುಂಡಿಯ ಹುಂಡಿಯ ರೊಕ್ಕವನ್ನು ಸಾಲವಾಗಿ ಉಳಿಸಿಕೊಂಡಿದ್ದ. ಸಾಲ ತೀರಿಸದೇ ಇರೋದಕ್ಕೆ ಕಾರಣಕ್ಕೆ thimmappa ನು ಮೈಲಾರಲಿಂಗಣ್ಣನಿಗೆ ಭಕ್ತರು ಏಳು ಕೋಟಿ ಎಂದು ಕರೀಲಿ ಎಂದು ಶಾಪ ಕೊಟ್ಟನು. ಹಾಗಾಗಿ ಈ ಮಾಯಕಾರ ಮೈಲಾರನು ನಿನಗೆ ಗೋವಿಂದ ಗೋವಿಂದ ಎಂದು ಕರೀಲಿ ಅಂತ ಪ್ರತಿ ಶಾಪ ಕೊಟ್ಟನೆಂಬ ನಂಬಿಕೆ ಇದೆ. ಇದಕ್ಕೆ ಪೂರಕ ಎಂಬುವಂತೆ ಈ ಎರಡು ದೇವರ ಒಕ್ಕಲಿಗೆಯವರು ಪರಸ್ಪರ ಒಬ್ಬರು ದೇವರಿಗೆ ಒಬ್ಬರು ಪೂಜೆ ಸಲ್ಲಿಸಲ್ಲ. ಅಂದರೆ ಶಿವನ ಪೂಜಿಸುವವರು ತಿರುಪತಿಯನ್ನು ಪೂಜಿಸಲ್ಲ, ತಿರುಪತಿಯನ್ನು ಪೂಜಿಸುವವರು ಶಿವನನ್ನು ಪೂಜಿಸಲ್ಲ. ಹೀಗೆ ಮೈಲಾರ ಲಿಂಗೇಶ್ವರ ಜಾತ್ರೆ ಕರ್ನಾಟಕದಾದ್ಯಂತ ಹೆಚ್ಚು ಪ್ರಸಿದ್ಧ ಹೊಂದಿದೆ. ಹೀಗೆ ರಾಜ್ಯ ಮೂಲೆ ಮೂಲೆಯಿಂದ ಭಕ್ತರು ಬಂದು ಸೇವೆ ಸಲ್ಲಿಸುತ್ತಾರೆ. ಕರ್ನಾಟಕದಲ್ಲಿ mylara lingeshwara ಆಗಿ, ಮಹಾರಾಷ್ಟ್ರದಲ್ಲಿ ಖಂಡೋಬನಾಗಿ, ಆಂಧ್ರದಲ್ಲಿ ಮಲ್ಲಣ್ಣನಾಗಿ ಪೂಜಿಸಲ್ಪಡುತ್ತಾರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟಿತ್ತು ನೋಡಿ ಇವತ್ತು ಮೈಲಾರ ಮಲ್ಲಣ್ಣನ ಕತೆ. ನನಗೆ ಎಷ್ಟು ಗೊತ್ತಿತ್ತೋ ಅಷ್ಟು ನಾನು ಹೇಳಿದ್ದೀನಿ. ನಿಮಗೆ ಇನ್ನೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ. ನನಗೆ ಜಾಸ್ತಿ ಗೊತ್ತಿಲ್ಲ, ಗೊತ್ತಿರೋಷ್ಟು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ.
I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ಒಂದು ತಿಂಗಳಿರುತ್ತೆ ಈ ಜಾತ್ರೆ. ಈ ಅಮಾವಾಸ್ಯೆ ಚಟ್ಟಿ ಅಮಾವಾಸ್ಯೆಯಿಂದ ಎಳಮಸಿ ಅಮಾವಾಸ್ಯೆ ಬರುತ್ತಲ್ಲ, ಅಲ್ಲಿವರೆಗೂ ಒಂದು ತಿಂಗಳು ಜಾತ್ರೆ ಇರುತ್ತೆ ನೋಡಿ. ಕರ್ನಾಟಕದಲ್ಲೂ ಇರುತ್ತೆ, ಮತ್ತು ಮಹಾರಾಷ್ಟ್ರದಲ್ಲೂ ಇರುತ್ತೆ, ಆಂಧ್ರದಲ್ಲೂ ಇರುತ್ತೆ, ಎಲ್ಲ ಕಡೆ ಜಾತ್ರೆ ಇರುತ್ತೆ ನೋಡಿ. ಮೈಲಾರ ಮಲ್ಲಣ್ಣಂದು. ಮಕ್ಕಳು ಜಾತ್ರೆಗೆ ಬಂದಿದ್ದಾರಂದರೆ ಸುಮ್ಮನೆ ಹೋಗೋದೇ ಇಲ್ಲ, ಏನಾದರೂ ಕೊಡಿಸ್ಲೇಬೇಕು. ಅದಕ್ಕೆ ಇವಾಗ ನಾವು ಏನು ಬೇಕಂತ ನೋಡಿ ಅವನಿಗೆ ಕೇಳಿ ಕೊಡಿಸ್ತಾ ಇದ್ರು ನೋಡಿ. ಆವಾಗ ಸ್ವಲ್ಪ ವಿಡಿಯೋ ಮಾಡಿದೆ ನೋಡಿ. ಇಷ್ಟು ಇತ್ತು ಇವತ್ತಿನ ವಿಡಿಯೋ. ಇವಾಗ ದೇವಸ್ಥಾನಕ್ಕೆ ಎಲ್ಲ ಹೋಗಿ ಬಂದ್ವಿ. ಬನ್ನಿ, ಮನೆಗೆ ಬಂದ ಮೇಲೆ ಊಟ ಮಾಡ್ತಾ ಇದ್ದೀನಿ. ಸಜ್ಜಿ ರೊಟ್ಟಿ ಭರ್ತಾ, ಖಂಡೋಬನಿಗೆ ಪ್ರಸಾದ ಮಾಡಿದ್ವಿ, ಅದೇ ಊಟ ಮಾಡ್ತಾ ಇದ್ದೀವಿ ನೋಡಿ. ಏಳು ಕೋಟಿ ಒಡೆಯ, ಭಂಡಾರದ ಒಡೆಯ, ಎಲ್ಕೋಟ್ ಎಲ್ಕೋಟ್ಗೆ mylara mallanna ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಕೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you. ಎಳ್ಕೋಟ್ ಎಳ್ಕೋಟ್ಗೆ, ಎಳ್ಕೋಟ್ ಎಳ್ಕೋಟ್ಗೆ.